Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಏನು ಲಾಗ್ ಸ್ಟಾರ್ಟ್ ಮಾಡೋಣ, ಏನೋ ಒಂದು ಪ್ಯಾಕೆಟ್ ತೋರ್ಸಾತ ಅಂತ ಅನ್ಕೋ ಅನ್ಕೊಳಕತ್ತೀರೇನ್ರಿ ಫ್ರೆಂಡ್ಸ್? ಏನಿಲ್ಲ, ನನಗೆ ಪ್ರೆಗ್ನೆನ್ಸಿ ಒಳಗೆ ಮಣ್ಣು ತಿನ್ಬೇಕಂತ ತುಂಬ ಆಸೆ ಆಗ್ತಾಯಿತ್ತು ಫ್ರೆಂಡ್ಸ್. ಎಲ್ಲ ಕಡೆ ಕೇಳಿದೆ ನಾನು, ಇಲ್ಲೆಲ್ಲ ಗೋಧಿ ಜೋಳ ಹಸಿರು ಮಾಡೋ ಮಾಡುವಾಗ ಸಿಗ್ತಾವಲ್ಲ, ಆ ಮಣ್ಣು ತಿನ್ಬೇಕಂತ ಆಸೆ ಇತ್ತು ಫ್ರೆಂಡ್ಸ್. ಇಲ್ಲೆಲ್ಲ ಹೈ ಲೆವೆಲ್ ಮಂದಿ ಇರೋದ್ರಿಂದ ನಮ್ಮ ಮನೆಯವರು ಬೇಡ, ಅಂಗಡಿ ಒಳಗೆ ತಂದು ಕೊಡ್ತೀನಿ ಅಂದರು. ಅದು ಈ ಥರ ಇತ್ತು ಫ್ರೆಂಡ್ಸ್. ಇದು ಸಿಮೆಂಟು ಮಣ್ಣು ಏನು ಗೊತ್ತಿಲ್ಲ, ಆದ್ರೆ ಬರ್ದಿದ್ದು ಅದ್ರ ಮೇಲೆ ಮಣ್ಣು ಅಂತ ಬರ್ದಿದ್ರು. ಸ್ವಲ್ಪನೇ ಸ್ವಲ್ಪ ತಿಂದೆ. ಅದನ್ನು ಯಾರಾದರೂ ಅದು ಮಣ್ಣತ್ತು ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದನ್ನು ಹಾಗೆ ಇಟ್ಟಿದ್ದೀನಿ, ಮಣ್ಣಿತ್ತಂದ್ರೆ ಅದನ್ನು ತಿನ್ನಬೇಕಂತ ಒಂಥರ ಇತ್ತು. ಸೊ ಹಾಗಾಗಿ ಹಾಗೆ ನಮ್ಮ ಮನೆಯವರು ಬೇಗನೆ ಬಂದಿದ್ದರು ಫ್ರೆಂಡ್ಸ್ ಕೆಲಸದಿಂದ. ಬರುವಾಗ ಅಲ್ಲೇ ಒಂದು ಹೊಲದಾಗ ಕಲ್ಲಂಗಡಿನ ಕಟ್ ಮಾಡಾತಿರತ್ತ, ಅಲ್ಲಿ ಒಂದು ಕಲ್ಲಂಗಡಿ ತೊಗೊಂಬಂದಿದ್ರು. ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಸಖತ್ತಿತ್ತು ಬಿಸಿಲಿಗೆ ಕಲ್ಲಂಗಡಿ. ಮತ್ತು ಅದ್ರಾಗ ಹೊಲದೊಳಗೆ ಯಾರ ಕಣ್ಣು ಹತ್ತಿರಂಗಿಲ್ಲ ಫ್ರೆಂಡ್ಸ್, ಇಷ್ಟು ರುಚಿ ಇತ್ತು ಅದು ಕಲ್ಲಂಗಡಿ. ಸಖತ್ ಅಂದ್ರೆ ಸಖತ್ತಾಗಿತ್ತು. ಅಷ್ಟ್ರು ಕೂಡಿ ಕಲ್ಲಂಗಡಿ ತಿಂದ್ವಿ. ಮತ್ತು ಹಾಗೆ ನಮ್ಮ ಮನೆಯವರು ಮನೆಯಲ್ಲಿ ಇದಾರಲ್ಲ ಫ್ರೆಂಡ್ಸ್, ಹಾಗಾಗಿ ಅಲ್ಲೊಂದು ಸ್ವಲ್ಪ ಗಿಡ ಒಣಗಿತ್ತು ಫ್ರೆಂಡ್ಸ್. ಒಣಗಾನ ಇದ್ರೆ ಅದನ್ನು ಏನು ಮಾಡಿದ್ರು ಅಂತಂದ್ರೆ ಕಡಿದು ಕೇರಿ ಸಪ್ರೇಟ್ ಇಟ್ಟರು. ಅಂದ್ರೆ ಅದ್ರೊಳಗೆ ಕಟ್ಗೆ ಬರ್ತಾವಲ್ಲ ಫ್ರೆಂಡ್ಸ್, ಕಟ್ಗೆ ತೆಗೆದಿಟ್ರು. ಯಾಕಂದ್ರೆ ನನ್ನ ಡೆಲಿವರಿನೂ ಸಮೀಪ ರಾ ಬಂದಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಬೇಕಾಗ್ತಾವೆ ಅಂತಂಕೇರಿ ತೆಗೆದು ಇಟ್ಟರು. ಆಮೇಲೆ ಮತ್ತು ಅದನ್ನು ಅದು ಕೆಬ್ಬಣ ಐತಲ್ಲ ಫ್ರೆಂಡ್ಸ್, ಅದನ್ನು ಮಡಚಿ ಇಟ್ಟರು, ಮುಂದೆ ಎದಕ್ಕಾರೆ ಬರುತ್ತಂತ. ಅದನ್ನೆಲ್ಲ ಮನೇಲಿದ್ರೆ ಹಿಂಗೆ ಸಣ್ಣ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾರೆ ಫ್ರೆಂಡ್ಸ್. ಅವ್ರ ಮನಸ್ಸಿತ್ತಂದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ. ನನಗೆ ಇವತ್ತು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತು ಬೆಳಗ್ಗೆ ಲಾಗ್ನ ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆ ಐದುವರೆನ ಆರಾಗಿತ್ತು. ಇಲ್ಲಿ ನಾನು ಬಟಾಟೆ ಪಲ್ಯನ ಕುದ್ ಬೇಯಿಸ್ಕೊಂಡು ಇಟ್ಟಿದ್ದೆ. ಹಾಗೇನು ಪಲ್ಯ ಮಾಡಬೇಕು, ಚಪಾತಿ ಮಾಡಬೇಕು. ಯಾಕಂದ್ರೆ ನಮ್ಮ ಮನೆಯವರು ಬೇಗ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ ಫ್ರೆಂಡ್ಸ್. ಹಾಗಾಗಿ ಅಲ್ಲಿ ನಮ್ಮ ಮಮ್ಮಿ ಹಾಲು ಕಾಶಿ ತೆಗೆದ್ರು ಫ್ರೆಂಡ್ಸ್. ಹಾಲು ಕಾಶಿ ಆ ಸೈಡ್ ಚಪಾ ಚಹಾ ಮಾಡ್ತಾರೆ, ಚಹಾ ಮಾಡಿ ಕೊಡ್ತಾರೆ ಅವ್ರಿಗೆ. ಈಗ ನಾನು ಪಲ್ಯ ಮಾಡಿಕೊಂಡು ಮತ್ತು ಅದನ್ನು ಅಲ್ಲಿ ಸಹ ಸೈಡ್ ಪಲ್ಯನ ಇಟ್ಟು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ನೋಡ್ತಾ ಇರೋದು ಹಸಿಮೆಣ್ಸಿನ್ಕಾಯಿ ಹಚ್ಚಿ ಚಪಾ ಸಾರಿ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಬಟಾಟೆ ಮಾಡಾತಿದ್ದೆ. ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಕೂಡ ಮಾಡಿ. ಇದನ್ನೇ ನಾ ರೆಸಿಪಿನ ಶೇರ್ ಮಾಡೋಕೆ ಹೋಗಲ್ಲ ಹೋಗಿಲ್ಲ, ಯಾಕಂದರೆ ಎಲ್ರಿಗೂ ಬರುತ್ತೆ ಅಂತ. ಇದು ಇವಾಗ ಟಿಫನ್ ಕಟ್ಟಬೇಕು ಫ್ರೆಂಡ್ಸ್. ಅವರು ಏಳು ಗಂಟೆಗೆ ಟಿಫನ್ ರೆಡಿ ಇರಬೇಕು, ಆರೂವರೆ ಏಳು ಅನ್ನಟ್ಲೆ. ಸೊ ಹಾಗಾಗಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್ ನಾನು. ಆ ಕಡೆ ಮಮ್ಮಿ ಚಹಾಕ್ಕೆ ಇಟ್ಟಿದ್ದರು. ಹಂಗೆ ನಾನು ಪಲ್ಯ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ ಫ್ರೆಂಡ್ಸ್. ನಮ್ಮ ಬೆಳಗ್ಗೆ ನಾನು ಫ್ರೆಶ್ ಅಪ್ ಆಗಿ ಒಂದು ಕಪ್ ಚಹಾ ಕುಡಿಬೇಕಂತ ಅನಿಸ್ತೈತಿ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯವ್ರಿಗೆ ಫಸ್ಟ್ ಚಹಾ ಹಾಕಿ ಕೊಟ್ವಿ, ಯಾಕಂದ್ರೆ ಅವ್ರು ಹೋಗ್ತಾರಲ್ಲ ಫ್ರೆಂಡ್ಸ್, ಹಾಗಾಗಿ ಲೇಟ್ ಆಗ್ತೈತಿ. ಸ್ವಲ್ಪ ಸ್ವಲ್ಪ ಲೇಟ್ ಆದ್ರೂ ಅವ್ರ ಓನರ್ ಬೈತಾರೆ ಅಂತ ಭಾಳ ಏನಂತಾರೆ ಇದು ಅವಸರ ಅವಸರ ಮಾಡ್ತಾರೆ ಫ್ರೆಂಡ್ಸ್. ಫಸ್ಟಿಗೆ ಅವ್ರಿಗೆ ಹಾಕಿ ಕೊಟ್ವಿ, ಅವ್ರು ಕುಡ್ದು ಹೋದರು. ಆಮೇಲೆ ನಾವು ಕುಡ್ಕೊಂಡ್ವಿ. ಇದು ಅವ್ರಿಗೆ ಪಲ್ಯ ಅದು ಎಲ್ಲ ಕಟ್ಟಿ, ಟಿಫನ್ ಕಟ್ಟಿ ಇಷ್ಟು ಪಲ್ಯ ಉಳೀತು. ಹಾಗೆ ನೋಡ್ತಾ ಇರ್ಬೋದು, ಚಪಾತಿನೂ ಇಷ್ಟು ಉಳಿದಿತ್ತು ಫ್ರೆಂಡ್ಸ್. ಮತ್ತು ಸಾಂಬಾರಿತ್ತು ನೈಟ್ದು. ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ ಫ್ರೆಂಡ್ಸ್, ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ.
ಫ್ರೆಂಡ್ಸ್, ಮತ್ತು ನಾನು ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಏನಿಲ್ಲ ಫ್ರೆಂಡ್ಸ್, ಚಪಾತಿ ಮಾಡಬೇಕು. ಮತ್ತು ಈ ಥರ ವೀಕೆಂಡೆಲ್ಲ ಫ್ರೆಂಡ್ಸ್, ಹಾಗಾಗಿ ಕಾಯಿಪಲ್ಯ ಎಲ್ಲ ಖಾಲಿಯಾಗಿತ್ತು. ಮನೆಯಲ್ಲಿ ಒಂದೈದು ತತ್ತಿ ಇತ್ತು. ತತ್ತಿ ಸಾಂಬಾರರೆ ಗ್ರೇವಿ ಏನರ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಇತ್ತೀಚೆಗೆ ನಾನು ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಟೂ ಡೇಸ್ ಒಮ್ಮೆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಬೇಗ ಡೈಲಿ ಲಾಗ್ನ, ಡೈಲಿ ರುಟೀನ ನಿಮ್ಮೊಂದಿಗೆ ಶೇರ್ ಮಾಡೋಕೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನನ್ನ ಮಗ ಮತ್ತು ನಮ್ಮ ಮಮ್ಮಿ ಇನ್ನು ಈಗ ಜಸ್ಟ್ ಹೊರಗೆ ಕರ್ಕೊಂಡು ಹೋಗ್ಯಾರ, ಅವ್ನಿಗೆ ವಾಕಿಂಗ್ ಮಾಡಿಸ್ಕೊಂಬರಕತ್ತ. ನಾವು ವಾಕಿಂಗ್ ಮಾಡ್ಬೇಕಂತ ಅಂದ್ಕೊಂಡೆ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಸುಸ್ತಾಗಕತ್ತೈತಿ. ಒಂದು ಸತ ಹೋಗಿ ಬಿ ಪಿ ಚೆಕ್ ಮಾಡಿಸ್ಕೊಂಬರ್ಬೇಕು. ನನಗೆ ಬಿ ಪಿ ಕಡಿಮೆ ಆಯ್ತಂದ್ರೆ ಒಂಥರ ಸುಸ್ತು, ನಿಲ್ಲಕ್ಕಾಗಲ್ಲ, ಆ ಥರ ಆಗುತ್ತೆ. ನೋಡಬೇಕು, ಇನ್ನೂ ಒಂದು ಇಂಜೆಕ್ಷನ್ ಹಾಕ್ಸ್ಕೋಬೇಕು ಫ್ರೆಂಡ್ಸ್. ನಾನು ಹಾಸ್ಪಿಟಲ್ಗೆ ಯಾವಾಗ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ ನಮ್ಮ ಮನೆಯವರು. ಇನ್ನೂ ಒಂದು ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಟಿ ಟಿ ಇಂಜೆಕ್ಷನ, ಮತ್ತು ಬ್ಲಡ್ ಟೆಸ್ಟ್ ಮಾಡ್ಕೋಬೇಕು. ಮತ್ತು ಇವಾಗ ನೈನ್ ಮಂತ್ಸ್ ಸ್ಟಾರ್ಟ್ ಆಲ್ರೆಡಿ ಆಗಿ ಹೋಗೈತಿ. ಸೊ ಇನ್ನೂ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು. ಅದು ಯಾವಾಗ ಮಾಡಿಸ್ತಾರೆ ಗೊತ್ತಿಲ್ಲ. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಏನು ಬರುತ್ತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹೋಗೋಣ ಅಂತ ಹೇಳತ್ತೀನಿ. ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕರ್ಕೊಂಡು ಹೋಗ್ತಾ ಇಲ್ಲ. ಯಾವಾಗ ಕರ್ಕೊಂಡು ಹೋಗ್ತಾರೆ ಆವಾಗ ನಿಮ್ಮೊಂದಿಗೆ ಹಾಸ್ಪಿಟಲ್ಗೆ ಹೋದ್ನಿ ಅಂದ್ರೆ ಆ ಲಾಗ್ನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಸಂಜೆ ಲಾಗ್ ಯಾವ ಥರ ಹೋಗುತ್ತೆ ಅಂತ. ಸಂಜೆ ಅಂದ್ರೆ ಆಲ್ಮೋಸ್ಟ್ ಇವಾಗ ಕೆಲಸ ಎಲ್ಲ ಆಗೈತೆ ಅಂತಲೇ ಹೇಳ್ಬೇಕು ಫ್ರೆ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮಮ್ಮಿ ಇವಾಗ ನನಗೆ ಭಾಳ ಆಗಾಕತ್ತಿಲ್ಲಲ್ಲ ಫ್ರೆಂಡ್ಸ್, ಕೆಲಸ ಬಡ ಬಡ ಮಾಡ್ಕೊಂಬಿಡತ್ತಾರ, ನನಗೇನು ಹಚ್ಚಲ್ಲ. ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡೋಕೆ ಟ್ರೈ ಮಾಡತ್ತೀನಿ. ಸೊ ಹಾಗಾಗಿ ಇವಾಗ ತತ್ತಿ ಕುದಿಸ್ಯಾರ ಫ್ರೆಂಡ್ಸ್, ರೈಸ್ ಮಾಡ್ಯಾರ, ಹಿಟ್ಟನ್ನ ಇಷ್ಟು ನಾದಿ ಚಪಾತಿ ಮಾಡಬೇಕು. ಸಂಜೆ ಕಡ್ಸೆ ಎಲ್ಲ ಚಹಾದು ಕುಡಿದು ಅವ್ನಿಗೆ ಹೊರಗೆ ಕರ್ಕೊಂಡು ಹೋಗಿದ್ರು. ಹಾಗೆ ಅವ್ನಿಗೆ ಸ್ವಲ್ಪ ತಿನ್ನಾಕ ತೊಗೊಂಬಂದು ತಿನ್ನಿಸ್ಕೊಂಡು ಹೊರಗೆ ಕರ್ಕೊಂಡು ಹೋಗ್ಯಾರ. ನನಗೆ ಯಾಕಂದ್ರೆ ಕಾಡ್ತಾನಲ್ಲ, ಸೊ ಹಾಗಾಗಿ ನೀ ಯಾಕೆ ಸುಮ್ಮನೆ ಅವನ ಇದು ಮಾಡ್ತಿ, ನಾ ಕರ್ಕೊಂಡು ಹೋಗ್ತೀನಿ, ಒಂದು ತಾಸು ರೆಸ್ಟ್ ತಗೋ ಅಂತ ಹೇಳ್ಯಾರ. ನಾನೀಗ ವಿಡಿಯೋ ಮಾಡತ್ತೀನಿ ಫ್ರೆಂಡ್ಸ್. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲ ಇದು ಮೊಟ್ಟೆನ ಕುದಿಸಿಟ್ಟಾರ. ಇಲ್ಲ ಇದ್ರೊಳಗೆ ನನ್ನ ಮಗ ಒಂದು ಮೊಟ್ಟೆ ತಿಂತಾನ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ ಕೂಡ ಮಾಡ್ಯಾರ. ರೈಸ್ ಮಾಡಿ ಮತ್ತು ಮೊಟ್ಟೆ ಕುದಿಸಿ ಹೋಗ್ಯಾರ ಫ್ರೆಂಡ್ಸ್. ಇನ್ನು ಚಪಾತಿ ಮಾಡಬೇಕು. ಇದು ಗ್ರೇವಿ ಮಾಡತ್ತಾರೋ ಸಾಂಬಾರು ಮಾಡತ್ತಾರೋ ಏನು ಮಾಡತ್ತಾರೋ ಅದು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಕಂಪ್ಲೀಟ್ ಶೇರ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಫೈನಲಿ ಯಾವ ಥರ ಏನು ಮಾಡಿದೆ ಅನ್ನೋದು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್.
ಇದ್ದೇವೆ ಇದರಲ್ಲಿ ಅಂತ ಅದನ್ನು ಶೇರ್ ಮಾಡ್ಕೋತೀನಿ. ಚಪಾತಿದು ಹಾಗಾಗಿ ಜಾಸ್ತಿ ಚಪಾತಿ ಮಾಡೋಕೆ ಹೋಗಲ್ಲ. ಹಾಲು ಇರ್ಬಿ ಆಗ್ತಾವಂತ ಈ ಥರ ಕುಕ್ಕರ್ನ ಕೆಳಗೆ ನೀರು ಹಾಕಿ ಮೇಲೆ ಹಾಲಿಟ್ಟು ಮೇಲೆ ಚಪಾತಿ ಇಟ್ಟಿವಿ. ಹಿಂಗಾದ್ರೆ ಚಪಾತಿ ಇರ್ಬಿ ಆಗಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಹಾಗೆಯೇ ಸಂಜೆ ಆಯಿತು. ಒಂಥರ ಏನು ನಮ್ಮ ಮನೆ ಹೊರಗೆ ನಿಂತು ಕ್ಲೈಮೇಟ್ ನೋಡೋಕೆ ನಂಗೆ ಒಂಥರ ಖುಷಿ. ಸೊ ಒಂದು ಹತ್ತು ಹದಿನೈದು ನಿಮಿಷ ನಾನು ನಿಂತ್ಕೊಂಡು ನಮ್ಮ ಮನೆ ಸುತ್ತಮುತ್ತ ಎಲ್ಲ ತಿರ್ಗಾಡ್ಕೊತ ಕ್ಲೈಮೇಟ್ ನೋಡ್ತೀನಿ ಫ್ರೆಂಡ್ಸ್. ಗೊತ್ತಿಲ್ಲ, ಒಂಥರ ಫುಲ್ ಹಚ್ಚ ಹಸಿರು ಫ್ರೆಂಡ್ಸ್ ನಮ್ಮ ಕೊಲ್ಹಾಪುರ ಕ್ಲೈಮೇಟ್ ಅಂತಲೇ ಹೇಳ್ಬೋದು. ಎಲ್ಲ ಪ್ರತಿಯೊಂದು ಮನೆಗೂ ಕಾರು, ಒಂದೊಂದು ಬಿಲ್ಡಿಂಗ್, ಅಲ್ಲಿ ಒಂದೆರಡು ಮೂರು ಗಿಡ, ನೆರಳು, ಸಂಜೆ ಕಡ್ಶೆ ಒಂಥರ ಸಂ ಸೂಸಾದ ಗಾಳಿ ಬಿಡುತ್ತೆ ಫ್ರೆಂಡ್ಸ್. ಅದೊಂಥರ ಖುಷಿ ಕೊಡುತ್ತೆ. ಇಲ್ಲಿ ಕಾಟದ ಮೇಲೆ ಕುಂತು ಚಹಾದು ಕುಡಿತೇವೆ ಫ್ರೆಂಡ್ಸ್ ನಾವು. ಹಾಗೆಯೇ ನೀರನ್ನು ಬಿಟ್ಟಿದ್ರು, ನೀರು ತುಂಬ್ಕೊಂಡ್ವಿ ಫ್ರೆಂಡ್ಸ್. ಇಲ್ಲೊಂದು ಕಾಟ ಹಾಕ್ಕೊಂಡೇವಿ. ನನ್ನ ಮಗನಿಗೆ ಇಷ್ಟು ನೈಟ್ ಊಟ ಮಾಡಿಸ್ತೀನಿ ಫ್ರೆಂಡ್ಸ್. ಇದ್ರ ಮೇಲೆ ಊಟ ಮಾಡಿಸಿ ಸ್ವಲ್ಪ ನಮ್ಮ ಮನೆಯವ್ರು ಬರೋ ತನಕ ನಾವು ಅಲ್ಲಿ ರೆಸ್ಟ್ ಮಾಡ್ತಾ, ಯಾಕೆ ಒಳಗೆ ಸಿಕ್ಕಾಪಟ್ಟೆ ಮಚ್ಚರ್ ಕಡಿತಾವೆ ಫ್ರೆಂಡ್ಸ್. ನಾನು ಇಲ್ಲಿ ಮಾತಾಡಿದ್ದೆ ಯಾಕಂತಂದ್ರೆ ಹಿಂದೆ ಅಲ್ಲಿ ಹಾಡ ಹಚ್ಚಿದ್ರು ಫ್ರೆಂಡ್ಸ್ ಒಂದು ಗುಡಿ ಒಳಗೆ. ಸೊ ಅದು ಸೌಂಡ್ ಕೇಳ್ಸಾಕತ್ತಿತ್ತು, ಅದಕ್ಕಂತಾನೆ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು ಅಷ್ಟೇ. ಯಾಕಂದ್ರೆ ಮತ್ತೆ ಕಾಪಿ ರೈಟ್ ಅದು ಬರುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕಾಗಿ ಇಲ್ಲಿ ಮಾತಾಡಿದ್ದೆ ನೋಡ್ತಾ ಇರ್ಬೋದು ನೀವು. ನಾನೇನು ಹೇಳಾಕತ್ತಿದ್ದೆ ಅಂದ್ರೆ ಕತ್ಲಾಗಿತ್ತು, ಸಿಕ್ಕಾಪಟ್ಟೆ ಸೊಳ್ಳೆ ಕಾಟ ಅಂತ ಈ ಥರ ಮಾತಾಡ್ತಾ ಇದ್ದೆ ಫ್ರೆಂಡ್ಸ್ ನಾನು. ನೋಡ್ತಾ ಇರ್ಬೋದು ನನ್ನ ಮುಖ ಎಲ್ಲ ಯಾವ ಥರ ಉಬ್ಬೈತಿ ಅಂತ. ಇನ್ನೇನು ಕೆಲವೇ ದಿನಗಳಂತಲೇ ಹೇಳ್ಬೋದು ಫ್ರೆಂಡ್ಸ್, ನನ್ನ ಡೆಲಿವರಿ ಆಗುತ್ತೆ. ಸೊ ಆದ್ಮೇಲೆ ಯಾವ ಥರ ನನ್ನ ರುಟೀನ್ ಇರ್ತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇತ್ತೀಚೆಗೆ ನನ್ನ ವಿಡಿಯೋಸ್ ಎರಡು ದಿನ ಮೂರು ದಿನಕ್ಕೊಮ್ಮೆ ಆ ವಿಡಿಯೋಸ್ನ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಂಜೆ ಹಾಗೇ ಸ್ವಲ್ಪ ಮಲ್ಕೊಂಡ್ವಿ. ಬೆಳಗ್ಗೆ ತತ್ತಿ ಸಾಂಬಾರು ಈ ಥರ ಮಾಡಿದ್ದೆ, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಆಗಿತ್ತು. Okay friends, bye.